ನಮ್ಮ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಒಂದು ಅಖಿಲ ಭಾರತ ಮಟ್ಟದಲ್ಲಿ ಹೆಣ್ಮಕ್ಳ ಮಧ್ಯ ಕೆಲಸ ಮಾಡುವಂತ ಆರ್ಗನೈಸೇಷನ್. ದೇಶದ 28 ರಾಜ್ಯಗಳಲ್ಲಿ ಈ ಸಂಘಟನೆ ಕೆಲಸ ಮಾಡ್ತಾ ಇದೆ. ಮುಖ್ಯವಾಗಿ ನಮ್ಮ ಉದ್ದೇಶ ಇರೋದು ಹೆಣ್ಮಕ್ಳು ಒಂದು ಸುರಕ್ಷತೆಯಿಂದ, ಘನತೆ ಗೌರವದಿಂದ ತಲೆ ಎತ್ತಿ ಬದುಕುವಂತ ಒಂದು ಸಮಾಜ ನಿರ್ಮಾಣ ಆಗ್ಬೇಕು. ಈ ಒಂದು ಆಶಯದೊಂದಿಗೆ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇರೋದು. ಈ ಒಂದು ಇದರ ಒಂದು ಹಿನ್ನೆಲೆಯಲ್ಲಿಯೇ ನಮ್ದು ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಜನವರಿ 6, 7, 7ನೇ ರಾಜ್ಯ ಮಟ್ಟದ್ದು ಇದು ನಡೀತಾ ಇರೋದು. ಈ ಸಲ ಇದು ಆರ್ಗನೈಸ್ ಆಗಿರೋದು, ಸಂಘಟನೆ ಆಗಿರೋದು ದಾವಣಗೆರೆಯಲ್ಲಿ. ಜನವರಿ 6, 7 ಶನಿವಾರ ಭಾನುವಾರ ನಾವು ಇದನ್ನ ಸಂಘಟಿಸ್ತಾ ಇದ್ದೀವಿ. ಇಲ್ಲಿ ನಾವು ಹಲವಾರು ನಮ್ಮ ಮುಖ್ಯ ಘೋಷ ವಾಕ್ಯ ಏನು ಅಂದ್ರೆ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ತಡೆಗಟ್ಟಬೇಕು, ಜೊತೆಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯದ ಭದ್ರತೆ ಇವತ್ತೆ ಖಾತ್ರಿ ಆಗ್ಬೇಕು. ಇನ್ನು ಮುಖ್ಯವಾಗಿ ಕನಿಷ್ಠ ವೇತನ, ಸೇವಾ ಭದ್ರತೆ. ಈಗ ವರ್ಕಿಂಗ್ ಕ್ಲಾಸ್ ವುಮೆನ್ಸ್ ಇದ್ದಾರೆ, ಆಶಾ, ಅಂಗನವಾಡಿ, ಬಿಸಿ ಊಟದ ಕಾರ್ಯಕರ್ತೆಯರು, ಈ ತರ ಹಲವಾರು ಸೆಕ್ಷನ್ ಅಲ್ಲಿ ಒಂದು ಗಾರ್ಮೆಂಟ್ಗಳಲ್ಲಿ ಸಂಘಟಿತ ಅಸಂಘಟಿತ ವಲಯದಲ್ಲಿ ಲಕ್ಷಾಂತರ ಹೆಣ್ಮಕ್ಳು ಇವತ್ತು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆದ್ರೆ ದುರಂತ ಅಂದ್ರೆ ಅವರಿಗೆ ಸೇವಾ ಭದ್ರತೆ ಇಲ್ಲ, ಕನಿಷ್ಠ ವೇತನ ಇಲ್ಲ. ಇಂಥ ಒಂದು ಹಲವಾರು ಬೇಡಿಕೆಗಳನ್ನ ಎತ್ತಿ ನಾವು ಈ ಒಂದು ಸಮ್ಮೇಳನಕ್ಕೆ ಕರೆ ಕೊಟ್ಟಿದ್ದೀವಿ. ಈ ಒಂದು ಸಮ್ಮೇಳನದಲ್ಲಿ ನಮ್ಮ ಇನ್ನು ಕೆಲವು ಬೇಡಿಕೆ ಅಂದ್ರೆ ಮುಖ್ಯವಾಗಿ ನೀವೆಲ್ಲರೂ ಗಮನಿಸಿರ್ತೀರಾ, ನೀವೇ ಕೂಡ ನಿಮ್ಮ ಪತ್ರಿಕೆಗಳಲ್ಲಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪ್ರಕಟಿಸಿದ್ದೀರಾ. ಇತ್ತೀಚೆಗೆ NCRB ಒಂದು ವರದಿ ಕೊಟ್ಟಿದೆ, ಪ್ರತಿ 11 ನಿಮಿಷಕ್ಕೆ ಒಂದು ಹೆಣ್ಣು ಮಗಳ ಮೇಲೆ ನಾವು ಘಟನೆಯನ್ನ ಕೇಳ್ತಾ ಇದೀವಿ. ಮುಖ್ಯವಾಗಿ ಅಪ್ರಾಪ್ತ ಬಾಲಕಿಯರ ಮೇಲೆ ದಿನಕ್ಕೆ 90 ಹೆಣ್ಣು ಮಕ್ಕಳ ಮೇಲೆ ಮತ್ತೆ ಲೈಂಗಿಕ ದೌರ್ಜನ್ಯದಂತ ಪ್ರಕರಣಗಳು ದಾಖಲಾಗ್ತಾ ಇದೆ. ಇದು ಸಮಾಜ ಯಾವ ರೀತಿ ಒಂದು ಮೃಗೀಯ ಇದಕ್ಕೆ ತಳ್ತಾ ಇದೆ, ಇನ್ನೊಂದು ಸಾಂಸ್ಕೃತಿಕ ಅಧಪತನ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅನ್ನೋದನ್ನ ನಾವ್ ಇವತ್ತು ಗಮನಿಸ್ತಾ ಇದ್ದೀವಿ. ಸಮಾಜದಲ್ಲಿ ನೈತಿಕತೆ, ಮೌಲ್ಯಗಳು ಇವೆಲ್ಲ ಕುಸಿತ ಆಗ್ತಾ ಇದೆ. ಇದು ಆತಂಕಕಾರಿ. ಇದರ ಅಂತಿಮ ಪರಿಣಾಮ ಆಗ್ತಾ ಇರೋದು ಹೆಣ್ಮಕ್ಳ ಮೇಲೆ. ಹಸುಗೂಸು ಅಂತಿಲ್ಲ, ಒಂದು 90 ವರ್ಷದ ವೃದ್ಧೆ ಅಂತಲ್ಲ, ಇವತ್ತು ಅವಳಿಗೆ ಭದ್ರತೆ ಇಲ್ಲ ಸೊಸೈಟಿಯಲ್ಲಿ. ಇಲ್ಲಿ ನಮ್ಮ ಬೇಡಿಕೆ ಮುಖ್ಯವಾಗಿರೋದು ಈ ಸಮಾಜದಲ್ಲಿ ಒಂದು ಪ್ರಾಣಿ ರಕ್ಷಣೆಗೆ ಕಾನೂನುಗಳಿದಾವೆ, ಅದೇ ಹೆಣ್ಣು ಮಕ್ಕಳು ರಕ್ಷಣೆಗೆ ಒಂದು ಬಲಿಷ್ಠ ಕಾನೂನಿಲ್ಲ ನಮ್ಮ ದೇಶದಲ್ಲಿ. ಕಳೆದ 12 ವರ್ಷದಿಂದ ನಿರ್ಭಯ ಘಟನೆ ಆಯಿತು. ಆ ಘಟನೆ ಆದ್ಮೇಲೆ ಜಸ್ಟಿಸ್ ವರ್ಮಾ ಅನ್ನೋರು ಕೆಲವೊಂದು ಶಿಫಾರಸ್ ಕೊಟ್ಟರು. ಒಂದು ಮುಖ್ಯವಾಗಿ ಇದಕ್ಕೆ ಕಾರಣ ಆಗ್ತಾ ಇರುವಂತಹ ಮೊಬೈಲು, ಇಂಟರ್ನೆಟ್ಗಳಲ್ಲಿ ಬರ್ತಾ ಇರುವ ಅಶ್ಲೀಲ ವಿಡಿಯೋಗಳು ಬ್ಯಾನ್ ಆಗ್ಬೇಕು. ಫೋರ್ನೋ ಅಂತಹ ವೆಬ್ಸೈಟ್ಗಳು ತುಂಬಾ ಹರಿದಾಡ್ತಾ ಇದೆ. ಸರ್ಕಾರಗಳು ಕಮಿಷನ್ ಆಸೆಗೆ ಮತ್ತೆ ನೈತಿಕವಾಗಿ ವಿದ್ಯಾರ್ಥಿ ಯುವಕರನ್ನ ದಾರಿ ತಪ್ಪಿಸ್ತಾ ಇದೆ. ಇಲ್ಲಿಂದ ಅಶ್ಲೀಲ ವೆಬ್ಸೈಟ್ಗಳನ್ನ ಬ್ಯಾನ್ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ವಾರ್ನ್ ಮಾಡಿದ್ರು ಜಸ್ಟಿಸ್ ವರ್ಮಾ ಅವರು. ಆದ್ರೆ ಇವತ್ತಿಗೂ ಅದು ಜಾರಿ ಆಗಿಲ್ಲ. ಇನ್ನೊಂದು ನೋವಿನ ವಿಷಯ ಅಂದ್ರೆ ನಿರ್ಭಯ ಫಂಡ್ ಅಂತ ಇದೆ, ಸಾವಿರಾರು ಕೋಟಿ ಫಂಡ್ ಇದೆ, ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ನಮ್ಮ ಬೇಡಿಕೆ ಏನು ಅಂದ್ರೆ ಇವತ್ತೆ ಸಣ್ಣ ಹೆಣ್ಮಕ್ಳಿಗೆ ಪ್ರೈಮರಿ ಸ್ಕೂಲಿಂದನೇ ಜೂಡೋ ಕರಾಟೆ ಅಂತವನ್ನ ಸರ್ಕಾರಗಳು ಕಂಪಲ್ಸರಿ ಮಾಡಿ ಮೆಂಟಲಿ ಫಿಸಿಕಲಿ ಅವರು ಸ್ಟ್ರಾಂಗ್ ಆಗ್ತಾರೆ.
ಈ ಬೇಡಿಕೆಯನ್ನು ಕೂಡ ನಾವು ಈ ಸಮ್ಮೇಳನದಲ್ಲಿ ಎತ್ತಾ ಇದ್ದೀವಿ. ಇದ್ರ ಜೊತೆಗೆ ಒಂದು ಅತ್ಯಾಚಾರಗಳಿಗಾಗ್ಲಿ ಯಾರೇ ಈ ರೀತಿ ಅಗೌರವವನ್ನ ಹೆಣ್ಮಕ್ಳ ಮೇಲೆ ವ್ಯಕ್ತಪಡಿಸಿದ್ರೆ ಅವ್ರಿಗೆ ಸರಿಯಾದಂತ ಪನಿಷ್ಮೆಂಟ್ ಆಗ್ಬೇಕು. ಅದಕ್ಕೊಂದು ಕಾನೂನನ್ನ ಸರ್ಕಾರಗಳು ರೂಪಿಸ್ಬೇಕು. ಈ ಒಂದು ಬೇಡಿಕೆ ಜೊತೆಗೆ ಅಪೌಷ್ಟಿಕತೆಯಿಂದ ಹೆಣ್ಮಕ್ಳು ಬಳಲ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ರಾಯಚೂರು, ಈ ಬಿಜಾಪುರ ಈ ಭಾಗದಲ್ಲಿ ಅಪೌಷ್ಟಿಕತೆ ತುಂಬಾ ಇದೆ ಹೆಣ್ಮಕ್ಳಲ್ಲಿ. ನಾವು ಮೊನ್ನೆ ಹಾವೇರಿಯಲ್ಲೆಲ್ಲ ನಾವು ಈ ತರ ನಮ್ಮ ಸಂಘಟನೆ ನಾವು ಸ್ಲಮ್ ಹಳ್ಳಿಗಳಲ್ಲಿ ಕೆಲಸ ಮಾಡೋದು, ಜೊತೆಗೆ ವಿದ್ಯಾರ್ಥಿನಿಯರ ಮಧ್ಯ ನಾವು ಕೆಲವೊಂದು ಕಾಲೇಜ್ಗಳಿಗೆ ಹೋದಾಗ ಅಲ್ಲಿ ಹಂಚ್ಕೊಂಡಿರೋದೇನು ಅಂದ್ರೆ ಹೆಣ್ಮಕ್ಳಲ್ಲೂ ಅಪೌಷ್ಟಿಕತೆ, ತಲೆ ಚಕ್ಕರ್ ಬಂದ್ ಬೀಳೋದು, HB low ಆಗ್ತಾ ಇದೆ ಕಾಲೇಜ್ ವಿದ್ಯಾರ್ಥಿನಿಯರಲ್ಲಿ. ಇದಕ್ಕೆ ಕಾರಣ ಅಂದ್ರೆ ಸರಿಯಾದಂತ ಊಟ ಇಲ್ಲ, ಬಡತನ, ಈ ಕೊರೋನಾ ಈಚೆಗೆ ಮನೆಗಳಲ್ಲಿರುವಂತ ಸಂಕಷ್ಟದಿಂದ ಇವತ್ತೆ ಹೆಣ್ಮಕ್ಳು ಒಂದು ಒಳ್ಳೆ ಫುಡ್ ತಗೊಳ್ತಾ ಇದ್ದಾರೆ ಅನ್ನೋ ಪರಿಸ್ಥಿತಿ ಇಲ್ಲ. ಎಕಾನಮಿಕಲಿ ಕ್ರೈಸಿಸ್ ಪ್ರತಿ ಕುಟುಂಬನೂ ಕಾಡ್ತಾ ಇದೆ. ಇಲ್ಲಿ ಸರ್ಕಾರಗಳು ಹೆಣ್ಮಕ್ಳಿಗೂ ಕೂಡ ಒಂದು ಬಿಸಿ ಊಟದ ವಿಸ್ತರಣೆಯನ್ನ ಮಾಡ್ಬೇಕು, ಅಥವಾ ಅವರು ಪೌಷ್ಟಿಕತೆಗೆ ಬೇಕಾದಂತಹ ಸೌಕರ್ಯ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಈ ಬೇಡಿಕೆಯನ್ನು ನಾವು ಇದರಲ್ಲಿ ಎತ್ತಾ ಇದೀವಿ. ಇನ್ನೊಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು, ಜಸ್ಟಿಸ್ ವರ್ಮಾ ಅವರು ಶಿಫಾರಸ್ ಮಾಡಿದ್ರು, ಯಾವುದೇ ಒಂದು ಆರ್ಡಿನರಿ ಕೋರ್ಟ್ಗಳಲ್ಲಿ ತೀರ್ಪುಗಳನ್ನ ಕೊಡಬೇಡಿ, ಯಾಕೆಂದ್ರೆ ತುಂಬಾ ಡಿಲೇ ಆಗತ್ತೆ. ನಿರ್ಭಯ ಇನ್ಸಿಡೆಂಟ್ ಆಗಿ 10 ವರ್ಷ ಆದ್ಮೇಲೆ ಇವಾಗ ಪನಿಷ್ಮೆಂಟ್ ಆಗಿದೆ ಅವ್ರುಗಳಿಗೆ. ಅಂದ್ರೆ ಇಲ್ಲಿ ತುಂಬಾ ಡಿಲೇ ಏನಾಗ್ತಾ ಇದೆ, ಸಪ್ರೇಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ಓಪನ್ ಮಾಡ್ಬೇಕು. ವಿದಿನ್ 6 ಮಂತ್ ಒಳಗೆ ಅತ್ಯಾಚಾರಿಗಳಿಗೆ ಒಂದು ಕಠಿಣ ಶಿಕ್ಷೆ ಕೊಡಿ ಅಂತ ಹೇಳಿ ಒಂದು ಶಿಫಾರಸ್ ಕೊಟ್ಟಿದ್ರು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಓಪನ್ ಆಗಿಲ್ಲ. ಈ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ಓಪನ್ ಮಾಡಿ ಅಂತ ನಾವು ಈ ಒಂದು ಸಮ್ಮೇಳನದಲ್ಲಿ ಬೇಡಿಕೆ ಎತ್ತಾ ಇದ್ದೀವಿ. ಇರೋದು ಇತ್ತೀಚೆಗೆ ಇಲ್ಲಿ ಬೆಳಗಾಮಲ್ಲಾಗಿರೋದಂತೂ ಇನ್ನೂ ಆತಂಕಕಾರಿ ವಿಷಯ. ಬೆತ್ತಲೆ ಪ್ರಕರಣ ಏನಾಯ್ತು ಅದನ್ನು ಖಂಡಿಸಿ ನಾವು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದೀವಿ, ನೀವೇ ಪ್ರಕಟಿಸಿದ್ದೀರಾ. ಅಷ್ಟೇ ಅಲ್ಲ, ಏನು ಸಂತ್ರಸ್ತೆ ಮನೆ ಕೂಡ ನಮ್ಮ ಸಂಘಟನೆಯಿಂದ ನಾವು ಭೇಟಿ ಆದ್ವಿ. ಪ್ರೊಟೆಸ್ಟ್ಗಳಿಗೆ ಹೆಚ್ಚು ಅವಕಾಶ ಸಿಗ್ಲಿಲ್ಲ ನಮ್ಗೆ, ಆ ಕಾರಣಕ್ಕೆ ಬಿಟ್ಟಿರೋದಾದ್ರೆ ಅದನ್ನ ಆ ತರ ಘಟನೆ ಎಂದೂ ಮರುಕಳಿಸಬಾರ್ದು. ಹೆಣ್ಣು ಮಕ್ಕಳನ್ನ ಪ್ರತಿ ಒಂದು ವೈಷಮ್ಯದಲ್ಲಿ ಹೆಣ್ಣು ಮಕ್ಕಳು ಬಲಿ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಸರಿಯಾದಂತಹ ನೀತಿ ಬೇಕು ಅವ್ರ ಪರವಾಗಿ ಅನ್ನೋದನ್ನ ನಾವ್ ಎತ್ತುತ್ತಾ ಬಂದಿದ್ದೀವಿ. ದಯವಿಟ್ಟು ತಮ್ಮೆಲ್ಲರ ಸಹಕಾರವನ್ನ ನಾವು ಕೇಳ್ತಾ ಇದ್ದೀವಿ, ನೀವೆಲ್ಲ ಪ್ರಕಟಿಸಿ. ಜೊತೆಗೆ ನಮ್ಮ ವಿಚಾರಗಳು ಸರಿ ಅನಿಸಿದ್ರೆ ಮಾಧ್ಯಮದವ್ರು ಯಾವಾಗೂ ನಮ್ಮ ಜೊತೆ ಬೆಂಬಲಿಸ್ರಿ ಅಂತ ನಾನು ಸಂಘಟನೆ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮಧುಲತಾ, ಒಂದು AIMSS ರಾಜ್ಯ ಸಮಿತಿ ಸದಸ್ಯ. Thank you sir.